ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ.
ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಕಾಲಬೈರವಾಷ್ಟಕದ ಹಿಂದಿನ ಏಳು ಸಂಚಿಕೆಗಳನ್ನು ಮುಗಿಸಿ ಈಗ ಎಂಟನೆಯ ಚರಣಕ್ಕೆ ಬಂದು ಮುಟ್ಟಿದ್ದೇವೆ. ಅಷ್ಟಕದ ಈ ಎಂಟನೆಯ ಚರಣ ಭೂತ ಸಂಘ ನಾಯಕಂ ವಿಶಾಲ ಕೀರ್ತಿ ದಾಯಕಂ ಕಾಶಿವಾಸ ಲೋಕ ಪುಣ್ಯ ಪಾಪಶೋಧಕಂ ವಿಭುಂ ನೀತಿ ಮಾರ್ಗ ಕೋವಿದಂ ಪುರಾತನಂ ಜಗತ್ಪತಿಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ನಾಥಪಂಥದಲ್ಲಿ ಗೋರಕ್ಷನಾಥನ ಮೃತ ಸಂಜೀವಿನಿ ವಿದ್ಯೆಯಿಂದ ಗೊಂಬೆಗೆ ಜೀವ ಬಂದು ಆ ಮಗು ಬೆಳೆದು ಮುಂದೆ ಗೆಹನೀನಾಥ ಅಂತ ಕರೆಸಿಕೊಳ್ತಾನೆ. ಈ ಗೆಹನೀನಾಥ ಕರಭಂಜನ ನಾರಾಯಣ ಅಂತ. ಇಲ್ಲಿ ಕರಭಂಜನ ನಾರಾಯಣ ಅನ್ನುವಂಥ ಶಬ್ದಕ್ಕೆ ಅರ್ಥವನ್ನು ಹುಡುಕಿದ್ರೆ, ಕರ ಹೇಳಿದರೆ ಕೈ, ಭಂಜನ ಅಂತ ಹೇಳಿದರೆ ಅದನ್ನು ತಿನ್ನುವುದು. ಇಲ್ಲಿ ಕೈ ಅಂತ ಹೇಳಿದರೆ ಕೈ ಅಂತ ಹೇಳಿದರೆ ಈ ರುದ್ರ ಮಂತ್ರದಲ್ಲಿ ಅಂಗನ್ಯಾಸ ಅಂತ ಬರ್ತದೆ. ಅದರಲ್ಲಿ ಬಾಹುರ್ಭ್ಯೋ ಇಂದ್ರ ತಿಷ್ಠತು ಅಂತ ಹೇಳ್ತದೆ. ಅಂದರೆ ಬಾಹುಗಳಲ್ಲಿ ಇಂದ್ರ ನಿಲ್ಲಿ. ಇಂದ್ರ ಅಂತ ಹೇಳಿದರೆ ನಮ್ಮ ಹತ್ತು ಇಂದ್ರಿಯಗಳನ್ನು ಯಾರು ನಿಯಂತ್ರಿಸ್ತಾನೆ ಅವ ಇಂದ್ರ. ಅದು ನಮ್ಮ ಸುಪ್ತ ಮನಸ್ಸು. ಅದಕ್ಕೆ ನಾವು ಯಾವಾಗಲೂ ಉಪಯೋಗಿಸ್ತೇವೆ ಏನಂತ ಹೇಳಿದರೆ, ನನ್ನ ಕೈಯಿಂದ ಅಷ್ಟು ನಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂದರೆ ಕೈ ಹೇಳಿದರೆ ಇಲ್ಲಿ ಮನಸ್ಸು ಅಂತ. ಅಂಥ ಮನಸ್ಸನ್ನೇ ತಿಂದು ದೇಹ ಭಾವವನ್ನು ಬಿಟ್ಟು ನಿಂತವ ಯಾರಿದ್ದಾನೆ, ಲಿಂಗ ಶರೀರಿಯಾಗಿ ನಿಂತವ ಯಾರಿದ್ದಾನೆ, ಅವ ಕರಭಂಜನ ನಾರಾಯಣ. ಇಂಥ ಒಂದು ಸ್ಥಿತಿಯನ್ನು ಅನುಭವಿಸ್ಲಿಕ್ಕೂ ನಮ್ಮಲ್ಲಿ ನವರಸಗಳಲ್ಲಿ ಒಂದು ರಸ ಇಂಥ ಅನುಭವವನ್ನು ಅನುಭವಿಸುವ ಹಾಗೆ ನಮ್ಮನ್ನು ಪ್ರಚೋದಿಸ್ತದೆ. ಹಾಗೆ ನಮ್ಮಲ್ಲಿ ಆ ಅಂಥ ಸ್ಥಿತಿಯನ್ನು ಜಾಗೃತಗೊಳಿಸುವಂಥ ಶಕ್ತಿ ಈ ನಾರಾಯಣ ತತ್ವಕ್ಕಿದೆ. ಇನ್ನು ಇದೆಲ್ಲವೂ ಯೋಗದ ಕ್ರಿಯೆಗಳು, ಸಾಧನೆಯ ಕ್ರಿಯೆಗಳು. ಇದು ಒಂದು ಚಿರಂಜೀವಿ ತತ್ವ. ಯಾಕಂತೇಳಿದರೆ ಆ ಮೃತ ಸಂಜೀವಿನಿ ವಿದ್ಯೆಯಿಂದ ಹುಟ್ಟಿದ್ರಿಂದ ಅವನು ಮುಂದೆ ಈ ಚಿರಂಜೀವಿ ತತ್ವದಲ್ಲಿ ನಿಲ್ತಾನೆ. ಹೀಗೆ ನಿಂತಂಥ ಆ ಕರಭಂಜನ ನಾರಾಯಣನೇ ಆದಂಥ ಗೆಹನೀನಾಥ ಇವ ಜ್ಞಾನಿ ಅಂತ. ಜ್ಞಾನ ಅಂತ ಹೇಳಿದರೆ ಜ್ಞಾನಿ ಅಂದರೆ ಜ್ಞಾನದ ಮುಖಾಂತರ ಅವ ಇಷ್ಟರ ತನಕ ಮನಸ್ಸಿನಲ್ಲಿ ಏನು ನೆನೆಸ್ತಾ ಇದ್ದ ಅದನ್ನು ಬಿಟ್ಟು ಜ್ಞಾನದ ಮುಖಾಂತರ ನಿಜವಾಗಿ ಏನಿದೆ ಅದನ್ನು ಕಂಡ, ಅದನ್ನು ನೋಡಿದ. ಹಾಗೆ ಇಲ್ಲಿ ಈ ಅಷ್ಟಕಕ್ಕೆ ಎಂಟನೆಯ ಚರಣಕ್ಕೆ ಶಂಕರಾಚಾರ್ಯರು ಏನು ಹೇಳಿದ್ದಾರೆ, ಯಾವ ಶಬ್ದವನ್ನು ಉಚ್ಚರಿಸಿದ್ದಾರೆ ಮತ್ತು ಅದರ ನಿಜವಾದ ಗೂಢಾರ್ಥ ಏನು, ಇದನ್ನು ನಾವು ತಿಳಿದುಕೊಳ್ಬೇಕು. ಇಲ್ಲಿ ಭೂತ ಸಂಘ ನಾಯಕಂ ವಿಶಾಲ ಕೀರ್ತಿ ದಾಯಕಂ. ಭೂತ ಸಂಘ ನಾಯಕಂ ಅಂತ ಹೇಳಿದರೆ ಸಹಜವಾಗಿ ಅರ್ಥ ಏನಂತ ಹೇಳಿದರೆ, ನಮ್ಮ ಈ ಪ್ರಕೃತಿ ಇದು ಪಂಚಭೂತಾತ್ಮಿಕವಾದಂಥ ಪ್ರಕೃತಿ. ಹೀಗೆ ಈ ಪಂಚಭೂತಗಳು ಇಲ್ಲಿ ಭೂತಗಳೇ. ಇದು ಯಾವುದರಿಂದಾಗಿ ಪಂಚಭೂತಗಳು ಭೂತಗಳಾದವು ಅಂತ ಹೇಳಿದರೆ, ಈ ಪಂಚಭೂತಗಳಲ್ಲಿ ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶ, ಈ ಪಂಚಭೂತಗಳ ಒಳಗೆ ವ್ಯಾಪಿಸಿಕೊಂಡು ಇನ್ನೊಂದು ಯಾವುದೋ ಇದೆ ಪರದಲ್ಲಿ, ಅದು ಲಿಂಗ ಶರೀರ ಅಂತ. ಅದು ಭೂಮಿಯಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹೋಗಿ, ಉತ್ತರದಿಂದ ಅದು ವಿದ್ಯುತ್ ಕಾಂತೀಯ ತರಂಗಾಗಿ ಕೆಳಗೆ ಹರಿಯುತ್ತದೆ ದಕ್ಷಿಣದ ಕಡೆಗೆ, ಮತ್ತೆ ಅದು ದಕ್ಷಿಣದಿಂದ ಮತ್ತೆ ಕಾಂತೀಯ ಬೆಳಕು ಮ್ಯಾಗ್ನೆಟಿಕ್ ವೇವ್ಸ್ ಆಗಿ ಮತ್ತೆ ಉತ್ತರಕ್ಕೆ ಹೋಗ್ತದೆ. ಈಗ ಭೂಮಿಯಲ್ಲಿರುವಂಥ ನಮ್ಮಲ್ಲಿ ಅದು ಉತ್ತರದಿಂದ ದಕ್ಷಿಣಕ್ಕೆ ಹರಿಯುತ್ತದೆ ಕಾಂತೀಯ ಬೆಳಕು, ಹಾಗೆ ವಿದ್ಯುತ್ ಕಾಂತೀಯ ತರಂಗ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತದೆ. ಹೀಗೆ ನಮ್ಮ ಶರೀರ ಹಾಗೆ ಈ ಭೂಮಿಯು ಪಂಚಭೂತಾತ್ಮಿಕವಾದದ್ದು. ಇಲ್ಲಿ ಭೂತ ಅಂತ ಹೇಳಿದರೆ, ಭೂ ಅಂತ ಹೇಳಿದರೆ ಈ ಭೂಮಿ, ಇನ್ನು ತಾ ಹೇಳಿದರೆ ಆ ಭೂಮಿ ಯಾವುದನ್ನು ಹೊಂದಿದೆ, ಅದು ಲಿಂಗ ಶರೀರವನ್ನು ಹೊಂದಿದೆ. ಇಂಥ ಲಿಂಗ ಶರೀರ ಇಲ್ಲಿ ಭೂತ ಅಂತ. ಸೊ ಹಾಗೆ ಇಲ್ಲಿ ಪೃಥ್ವಿಯೊಟ್ಟಿಗೆಯೂ ಅದಿದೆ, ಹಾಗೆ ಜಲದೊಟ್ಟಿಗೆ, ಅಗ್ನಿಯೊಟ್ಟಿಗೆ, ವಾಯುವಿನೊಟ್ಟಿಗೆ, ಹಾಗೆ ಆಕಾಶ ತತ್ವ ಅಂತ ಏನುಂಟು ಅದು ನಮ್ಮ ಒಳಗೆ ವ್ಯಾಪಿಸಿ ಉಂಟು. ಅಲ್ಲಿಯೂ ಈ ಲಿಂಗ ಶರೀರದ ಮುಖಾಂತರವೇ ನಾವು ಈಗ ಆಕಾಶವನ್ನು ಗುರುತಿಸಬೇಕು. ಆಗ ಇಲ್ಲಿ ಐದು ಭೂತಗಳಾಯ್ತು. ಇನ್ನು ಇದಲ್ಲದೆ ಈ ಭೂಮಿಯಲ್ಲಿರುವಂಥ ಪ್ರತಿಯೊಂದು ಚರಾಚರ ವಸ್ತುಗಳ ಸುತ್ತಲೂ ಇಂಥ ಲಿಂಗ ಶರೀರ ಇದೆ. ಇನ್ನು ಆ ಎಲ್ಲ ಲಿಂಗ ಶರೀರಗಳಿಗೆ ಭೂತ ಸಂಘ ನಾಯಕಂ, ಅವುಗಳಿಗೆ ಒಡೆಯನಾದವ. ಇನ್ನು ಇಲ್ಲಿ ಯಾವ ಭೂತ ನಮ್ಮ ಸುತ್ತಲೂ ಇದೆ, ಒಳಗೆ ಹೊರಗೆ ವ್ಯಾಪಿಸಿಕೊಂಡಿದೆ, ಹಾಗೆ ಈ ಭೂಮಿಯ ಸುತ್ತಲೂ ಯಾವ ಭೂತ ಅಂತ ಇದೆ. ಇನ್ನಿಲ್ಲಿ ಭೂತ ಹೇಳಿದರೆ ಅದು ಮಾಡುವ ಕಾರ್ಯ ಏನು, ಯಾಕೆ ನಮಗೆ ಭೂತ ಬೇಕು? ಇಲ್ಲಿ ಭಾ ಅಂತ ಹೇಳಿದರೆ ಜ್ಞಾನ, ಇನ್ನು ಭೂ ಅಂತ ಹೇಳಿದರೆ ಆ ಜ್ಞಾನ ಊ ಊರ್ಧ್ವಮುಖವಾಗಿ ಹರಿಯುವುದು. ಅತ ಅಂತ ಹೇಳಿದರೆ ಈಗ ಇಲ್ಲಿ ಅದೇನಾಯಿತು, ಊರ್ಧ್ವಮುಖವಾಗಿ ಹರಿಯುವಾಗ ಊರ್ಧ್ವಮುಖವಾಗಿ ಹರಿಯುವಾಗ ಅದು ಇಲ್ಲಿ ಷಟ್ಚಕ್ರಗಳನ್ನು ಭೇದಿಸಿ ಹರಿಯುತ್ತದೆ. ಈ ಷಟ್ಚಕ್ರಗಳನ್ನು ಭೇದಿಸಿ ಹರಿಯುವಾಗ ಇಲ್ಲಿ ಅರವತ್ತ ನಾಲ್ಕು ಭೈರವರು, ಒಂದು ಶಬ್ದ ಹತ್ತು ದಿಕ್ಕಿಗೆ ಹರಿಯುತ್ತದೆ. ಹಾಗೆ ಇಲ್ಲಿ ಅರವತ್ತ ನಾಲ್ಕು ಅಕ್ಷರಗಳು ಹತ್ತು ದಿಕ್ಕಿಗೂ ತನ್ನ ಶಬ್ದದ ಕಂಪನವನ್ನು ಹರಿಸ್ತಾ ಉಂಟು. ಹೀಗೆ ಹರಿತಾ ಇರುವುದರಿಂದ ಯೋಗಿಯಲ್ಲಿ, ಸಾಧಕನಲ್ಲಿ ಆ ಜ್ಞಾನ ಜಾಗೃತ ಆಗ್ತದೆ. ಯಾವ ಜ್ಞಾನ?
ಈ ಭೂತದ ಜ್ಞಾನ. ಸೊ ಇಲ್ಲಿ ನಾನು ಮಾತ್ರ ಅಲ್ಲ, ನನ್ನ ಸುತ್ತ ವ್ಯಾಪಿಸಿ ಇನ್ನೊಂದು ಯಾವುದೋ ಇದೆ. ಇಷ್ಟರವರೆಗೆ ನಾನು ಏನು ನೋಡ್ತಾ ಇದ್ದೆ ಅದು ನನ್ನ ಮನಸ್ಸಿನ ಮುಖಾಂತರ ನೋಡ್ತಾ ಇದ್ದದ್ದು, ಕಲ್ಪನೆಯಲ್ಲಿ ನೋಡ್ತಾ ಇದ್ದದ್ದು, ಭಾವನೆಯಲ್ಲಿ ನೋಡ್ತಾ ಇದ್ದದ್ದು. ಈಗ ಅದು ಭಾವನೆ ಮತ್ತು ಕಲ್ಪನೆಗಳಿಗಿಂತಲೂ ಮೀರಿ ನಿಂತಂಥ ಪರದಲ್ಲಿರುವಂಥ ಒಂದು ವಸ್ತು ಇದೆ ಅನ್ನುವಂಥ ಜ್ಞಾನ ಬರ್ತದೆ. ಈ ಜ್ಞಾನದಿಂದ ಅವ ಬ್ರಹ್ಮಜ್ಞಾನವನ್ನೇ ಪಡೆಯುತ್ತಾನೆ. ಹೀಗೆ ಅರವತ್ತ ನಾಲ್ಕು ಭೈರವರ ಸಂಘದಲ್ಲಿ, ಅದಲ್ಲದೆ ಇಲ್ಲಿ ಪಂಚಭೂತಗಳುಂಟು. ಸೊ ಇವುಗಳ ಸಂಘ, ಆ ಸಂಘಕ್ಕೆ ನಾಯಕಂ, ಭೂತ ಸಂಘ ನಾಯಕಂ. ಇನ್ನಿದರಲ್ಲಿ ಈ ಸಂಘ ಏನು? ಸಮ್ ಅಂತ ಹೇಳಿದ್ರೆ ಇಲ್ಲಿ ಆಜ್ಞಾಚಕ್ರದ ಬೀಜ ಮಂತ್ರ ಅದು ಸಮ್ ಅಂತ. ಗಾ ಅಂತ ಹೇಳಿದ್ರೆ ಗಾ ಅಂತ ಹೇಳಿದ್ರೆ ಮಣಿಪುರ ಚಕ್ರದಲ್ಲಿರುವಂಥ ಅಗ್ನಿತತ್ವದ ಬೀಜ ಮಂತ್ರ ಅದು. ಆದರೆ ಅದು ಹೊರಡುವುದು ಮೂಲಾಧಾರದಿಂದ, ಆದ್ದರಿಂದ ಅದು ಗಣಪತಿಯ ಬೀಜ ಮಂತ್ರ. ಹಾಗೆ ಗಣಪತಿ ಅನ್ನುವಂಥ ಈ ಶರೀರದ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತಾ ಇಲ್ಲಿ ಆಜ್ಞಾಚಕ್ರದಲ್ಲಿ ಯಾರು ಅದನ್ನು ಧರಿಸಿ ನಿಂತಿದ್ದಾನೆ, ಯಾವುದನ್ನು? ಈ ಅರವತ್ತ ನಾಲ್ಕು ಭೈರವರನ್ನು, ಹಾಗೆ ಈ ಶರೀರವನ್ನು ಯಾರು ಧರಿಸಿ ನಿಂತಿದ್ದಾನೆ ಅವ ಸಂಘ, ಇವರ ಸಂಘದಲ್ಲಿ ಅವ ಇದ್ದಾನೆ ಅಂತ ಹೇಳಿದ್ರೆ ಆ ಇಡೀ ಸಂಘಕ್ಕೆ ಇವ ನಾಯಕ. ನಾಯಕಂ ಅಂತ ಹೇಳಿದ್ರೆ ನಾ ಹೇಳಿದ್ರೆ ಅಲ್ಲ ಅಂತ, ಯಾ ಹೇಳಿದ್ರೆ ಯಾವುದಿದೆ ಅದು, ಕಮ್ ಹೇಳಿದ್ರೆ ಆಕಾಶ, ಕಮ್ ಹೇಳಿದ್ರೆ ಬ್ರಹ್ಮ ಅಂತ, ಕಮ್ ಹೇಳಿದ್ರೆ ಆಕಾಶ. ಈ ಆಕಾಶದಲ್ಲಿ ಯಾವುದಿದೆಯೋ ಅದು, ಆದರೆ ಇದಲ್ಲ. ಎಚ್ಚರದ ಸ್ಥಿತಿಯಲ್ಲಿ ನಾನು ಯಾವುದನ್ನು ದೇಹ ಅಂತ ಹೇಳಿದೆ, ಆ ದೇಹ ಅಲ್ಲ, ಅದು ನಿಜವಾಗಿಯೂ ಇಲ್ಲಿ ಯಾವುದಿದೆ ಅದು, ಅದು ಎಲ್ಲಿದೆ? ಕಮ್, ಆಕಾಶದಲ್ಲಿದೆ. ಹಾಗಾದರೆ ಆಕಾಶದಲ್ಲಿ ನಿಂತು ಅವ ನನ್ನ ಇಡೀ ಶರೀರದ ಸುತ್ತಲೂ ವ್ಯಾಪಿಸಿಕೊಂಡು ಅರವತ್ತ ನಾಲ್ಕು ಭೈರವರನ್ನುವಂಥ ಭೂತವನ್ನು ತನ್ನ ಒಳಗೆ ಹಿಡಿದಿಟ್ಟುಕೊಂಡಂಥ ನಾಯಕ. ವಿಶಾಲ ಕೀರ್ತಿದಾಯಕಂ. ಇನ್ನು ಈ ವಿಶಾಲ ಅಂತ ಹೇಳಿದರೆ ಸುತ್ತಲೂ ವ್ಯಾಪಿಸಿದವ ಅಂತ. ಇನ್ನು ಯಾರು ವ್ಯಾಪಿಸಿದ್ದು? ಅದು ವಾ ಅಂತ ಹೇಳಿದರೆ ಯಾವುದುಂಟು ಅದು, ಅದು ಈಗ ನನ್ನ ಒಳಗಿನಿಂದ ಮೇಲಕ್ಕೆ ಹರಿಯುವಾಗ ಅದು ವಿ ಅಂತ ಆಗ್ತದೆ. ಇನ್ನು ಅಲ್ಲಿ ಹರಿಯುವಾಗ ಎಲ್ಲಿ ಹರಿಯುತ್ತದೆ ಕೇಳಿದರೆ ಯಾವುದು ನನ್ನನ್ನು ಇಲ್ಲಿ ರಕ್ಷಿಸ್ತಾ ಉಂಟು ಅದು ಶಂ ಅಂತ, ಶಾ. ಅದು ಇಲ್ಲಿ ಮೂಲಾಧಾರದಿಂದ ಮೇಲ್ಮುಖವಾಗಿ ಹರಿಯುವುದು. ಹರಿಯುವಾಗ ಅದರ ತರಂಗಗಳನ್ನು ಅರವತ್ತ ನಾಲ್ಕು ಭೈರವರೆನ್ನುವಂತಹ ಅಕ್ಷರಗಳನ್ನು ತರಂಗಗಳನ್ನು ದಶ ದಿಕ್ಕುಗಳಿಗೆ ವ್ಯಾಪಿಸ್ತಾ ಹೋಗ್ತದೆ. ಹೀಗೆ ಇದು ವಿಶಾಲ. ಹಾಗೆ ಯಾವುದು ವ್ಯಾಪಿಸಿತ್ತು? ಅದು ಕೀರ್ತಿ. ಕೀರ್ತಿ ಅಂತ ಹೇಳಿದರೆ ನಮಗೆ ಶಬ್ದದ ಅರ್ಥ ಗೊತ್ತುಂಟು, ಕೀರ್ತಿ ಅಂತ ಹೇಳಿದ್ರೆ ಏನಂತ. ಇದೀಗ ಅಂತ ಅರ್ಥ ಅಲ್ಲ, ಇದು ಕ ಪ್ಲಸ್ ಇ ಅಂತ ಹೇಳಿದ್ರೆ ಶಿವ ಮತ್ತೆ ಶಕ್ತಿಯುಕ್ತಗೊಳಿಸುವಾಗ ಇಲ್ಲಿ ಅದು ಈ ಯಾವುದು ಕೇಳಿ ಅದು ಈಶಾ ಅಂತ. ಈಶಾ ಅಂತೇಳಿ ಯಾವುದು ಇಲ್ಲಿ ಬೀಸ್ತಾ ಉಂಟು ಅದು ಈಶ್ವರ.
ಯಾವುದು ಬೀಸ್ತಾ ಇದೆ ಅದರಿಂದ ಅದು ಹೊರಗೆ ವ್ಯಾಪಿಸುವುದು. ಯಾವುದು? ಅದು ತಿ, ಅದು ಅಗ್ನಿತತ್ವ. ಸೊ ಇಲ್ಲಿ ಅರವತ್ತ ನಾಲ್ಕು ಭೈರವರು ಇಲ್ಲಿ ಅಗ್ನಿತತ್ವವಾಗಿ ಸುತ್ತಲೂ ವ್ಯಾಪಿಸ್ತಾ ಇದ್ದಾರೆ. ಹಾಗೆ ವ್ಯಾಪಿಸುವ ಹಾಗೆ ಮಾಡುವವ, ಹಾಗೆ ದಾಯಕಂ ಕೊಡುವವ, ವಿಶಾಲ ಕೀರ್ತಿ ದಾಯಕಂ. ದಾಯಕಂ ದಾಯಕಂ ಅಂತ ಹೇಳಿದರೆ ಕೊಡ್ತಾನೆ ಅಂತ. ದಾ ಹೇಳಿದರೆ ಅದು ಆಜ್ಞಾಚಕ್ರದ ಮುಖಾಂತರ ಧರಿಸುವುದು. ಆ ಅಂತ ಹೇಳಿದರೆ ಯಾವುದನ್ನು ಧರಿಸುವುದು? ಆಕಾಶವನ್ನು. ಆಕಾಶದಲ್ಲಿ ಯಾವುದಿದೆಯೋ ಅದನ್ನು ಧರಿಸುವುದು. ಇನ್ನು ಆಕಾಶದಲ್ಲಿ ಯಾವುದಿದೆ ಕೇಳಿ ಅದು ಲಿಂಗ ಶರೀರ ಇದೆ. ಇನ್ನು ಆ ಲಿಂಗ ಶರೀರ ಈ ಭೌತ ಶರೀರವನ್ನು ಅಥವಾ ಈ ಪೃಥ್ವಿ ತತ್ವವನ್ನು ಎತ್ತಿ ಹಿಡಿದಿದೆ. ಎಲ್ಲಿ ಎತ್ತಿ ಹಿಡಿದಿದೆ ಕೇಳಿದರೆ ಅದು ಆಕಾಶದಲ್ಲಿ. ಅದಕ್ಕೆ ದಾಯಕಂ. ಕಮ್ ಹೇಳಿದರೆ ಆಕಾಶ, ಕಮ್ ಹೇಳಿದರೆ ಬ್ರಹ್ಮ, ಬ್ರಹ್ಮ ಅಂತೇಳಿ ಪುನಃ ಜ್ಞಾನ ಅಂತ. ಹಾಗಾದರೆ ಇಲ್ಲಿ ಇವ ಏನು ಕೊಡ್ತಾನೆ ಕೇಳಿದರೆ ವಿಶಾಲವಾಗಿ ವ್ಯಾಪಿಸುವಂಥ ಆ ಜ್ಞಾನವನ್ನು ಕೊಡ್ತಾನೆ. ಕಾಶಿವಾಸ ಲೋಕ ಪುಣ್ಯ ಪಾಪ ಶೋಧಕಂ ವಿಭುಂ ಅಂದರೆ ಕಾಶಿಯಲ್ಲಿ ಯಾರು ವಾಸಿಸ್ತಾರೆ ಅವರ ಪಾಪಗಳನ್ನೆಲ್ಲ ಶೋಧಿಸಿ ತೆಗೆದು ಪುಣ್ಯವನ್ನು ಕೊಡ್ತಾನೆ. ಯಾಕೆ ಅಂತ ಹೇಳಿದರೆ ಕಾಶಿ ಅನ್ನುವಂಥ ಆ ವಾರಣಾಸಿಯಲ್ಲಿಯೂ ಅದೇ ರೀತಿ, ಹಾಗೆ ಕಾಶಿ ಅನ್ನುವಂಥ ಈ ಭ್ರೂಮಧ್ಯದಲ್ಲಿಯೂ ಅದೇ ರೀತಿ. ಕಾಶಿಯಲ್ಲಿ ಯಾಕೆ ಆಗ್ತದೆ ಅಂತ ಹೇಳಿದರೆ ಆ ರಭಸವಾಗಿ ಹರಿಯುವಂಥ ಗಂಗಾ ನದಿಯ ನೀರು ಅದು ಉತ್ತರದಿಂದ ದಕ್ಷಿಣದ ಕಡೆಗೆ ಹರಿಯುವಾಗ ಅದಕ್ಕೆ ನದಿ ಅಂತ, ನಾದಿ ಅಂದರೆ ಹರಿಯುವಂಥದ್ದು, ನಿಂತದ್ದಲ್ಲ. ಹೀಗೆ ಹರಿಯುವಾಗ ವಿದ್ಯುತ್ಕಾಂತೀಯ ತರಂಗ ಅದು ದಕ್ಷಿಣದಿಂದ ಉತ್ತರಕ್ಕೆ ಹರಿಯುತ್ತದೆ. ಹೀಗೆ ಯಾರೆಲ್ಲ ದೇಹ ಬಿಡುವ ಹೊತ್ತಿಗೆ ಕಾಶಿಯಲ್ಲಿರ್ತಾರೆ ಆಗ ಅವರ ಲಿಂಗ ಶರೀರ ಮತ್ತು ಅದರಲ್ಲಿರುವಂಥ ಆ ಕಲ್ಕಿ ತತ್ವದ ವಿದ್ಯುತ್ಕಾಂತೀಯ ತರಂಗ ಅದು ಈ ವಿದ್ಯುತ್ಕಾಂತೀಯ ತರಂಗಕ್ಕೆ ಸಿಕ್ಕಿ ಅದು ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಾ, ನದಿಯ ವಿರುದ್ಧ ದಿಕ್ಕಿನಲ್ಲಿ ಚಲಿಸುತ್ತಾ ಅದು ಹಿಮಾಲಯದ ತುದಿಗೆ ಮುಟ್ತದೆ. ಈ ತುದಿಗೆ ಮುಟ್ಟಿದಾಗ ಅಲ್ಲಿ ಉತ್ತರದಿಂದ ದಕ್ಷಿಣಕ್ಕೆ ಅಂದರೆ ಮೇಲಿನಿಂದ ಕೆಳಗೆ ಹರಿಯುವಂಥ ವಿದ್ಯುತ್ಕಾಂತೀಯ ತರಂಗ ಉಂಟು. ಅದು ಚಂದ್ರ ಮತ್ತು ಭೂಮಿಯ ಗುರುತ್ವಾಕರ್ಷಣ ವಲಯದ ಘರ್ಷಣೆಯಿಂದ ಉತ್ಪತ್ತಿಯಾಗಿ ಭೂಮಿಯಲ್ಲಿ ಎತ್ತರದ ಜಾಗ ಹಿಮಾಲಯ ಪರ್ವತ, ಆದ್ದರಿಂದ ಅದು ಅದರ ಮೇಲೆ ಬೀಳ್ತಾ ಉಂಟು. ಇದಕ್ಕೆ ಗಂಗಾ ತರಂಗ ರಮಣೀಯ ಜಟಾವಿಲಾಸಂ ಅಂತ ವಿಶ್ವನಾಥ ಅಷ್ಟಕದಲ್ಲಿ ಹೇಳ್ತದೆ. ಅದು ತರಂಗ. ಹೀಗೆ ಆ ತರಂಗ ಅಂತೇಳಿದ್ರೆ ಈಗ ಆ ಗಂಗೆ ಅವಳು ಪುಣ್ಯದ ಗಂಗೆ, ಆ ಪುಣ್ಯದ ಶೇಷ ಆ ಗಂಗೆಯಿಂದ ಸಿಕ್ಕಿ ಪ್ರತಿಯೊಂದು ಚೈತನ್ಯವು ಮೋಕ್ಷವನ್ನು ಪಡೆಯುತ್ತದೆ. ಅಂದರೆ ಆ ಶಿವ ತತ್ವದೊಂದಿಗೆ ಐಕ್ಯಗೊಳ್ತಾನೆ, ವಿಲೀನಗೊಳ್ತಾನೆ. ಇಂಥ ಕಾಶಿ ನಮ್ಮ ಒಳಗೆ ಆದರೆ ಹೇಗೆ? ಕ ಮತ್ತೆ ಆ ಸೇರಿಸಿ ಕಾ, ಆ ಕಾ ಅಂತೇಳಿದರೆ ಅದು ಆ ಅನ್ನುವಂಥ ಆಕಾಶ ತತ್ವ. ಅದು ಆಕಾಶ ತತ್ವದಲ್ಲಿ ಈಗ ಈ ಕ ಅನ್ನುವಂಥ ಶಿವ ಇದು ವಿಲೀನಗೊಳ್ಬೇಕು. ಹಾಗೆ ವಿಲೀನಗೊಳ್ಳುವುದಂತ ಹೇಳಿದರೆ ಈ ಶಿಖೆಯ ಮುಖಾಂತರ ವಿದ್ಯುತ್ತಿನ ತರಂಗಗಳು, ಅದು ನ್ಯೂರೋ ಟ್ರಾನ್ಸ್ಮಿಟರ್ಸ್ನಿಂದ ಹರಿಯುವಂಥ ವಿದ್ಯುತ್ತಿನ ತರಂಗಗಳು ಶಿಖೆಯ ಮುಖಾಂತರ ಕೆಳಗೆ ಇಳಿಯುತ್ತಾ ಊರು ಅಂತ, ಊರು ಅಂತ ಹೇಳಿದರೆ ಬೆನ್ನೆಲುಬಿನ ಎಂಡ್ ಪಾಯಿಂಟಿನ ತನಕ ಅದು ಹರಿಯುತ್ತದೆ. ಹರಿಯುವಾಗ ಅದು ಸಯಾಟಿಕ ನರಗದ ಮುಖಾಂತರ ಕಾಲುಗಳಿಗೆ, ಹಾಗೆ ಬೇರೆ ಬೇರೆ ಅಂಗಾಂಗಗಳಿಗೆ ಅದು ಹರಿದು ಪ್ರತಿಯೊಂದು ಜೀವಕೋಶದಲ್ಲಿರುವಂಥ ಮೈಟೋಕಾಂಡ್ರಿಯದ ತನಕ ಹರಿಯುತ್ತದೆ. ಇಡೀ ಮೈ ರೋಮಾಂಚನಗೊಳ್ಳುವಂಥ ಸ್ಥಿತಿಯನ್ನು ನಾವು ಅನುಭವಿಸ್ತೇವೆ. ನಿಮಗೆ ತುಂಬ ಭಕ್ತಿ ಇರುವಂಥ ಯಾವುದಾದ್ರೂ ದೇವರನ್ನು ನೆನೆಸಿದ ತಕ್ಷಣ ಮೈ ರೋಮಾಂಚನಗೊಳ್ತದೆ ಅಂತ ಹೇಳಿದರೆ ಅದು ವಿದ್ಯುತ್ತಿನ ತರಂಗ ಇಡೀ ಶರೀರದಲ್ಲಿ ಹರಿಯುವುದರಿಂದ ಆಗುವಂಥ ಅನುಭವ ಅದು. ಹಾಗೆ ಹೀಗೆ ಒಟ್ಟು ಸೇರಿಸುವಂಥ ಆ ಸ್ಥಿತಿಯ ಅನುಭವ ಏನು ನಮ್ಮೊಳಗೆ ಅನುಭವಕ್ಕೆ ಬರ್ತದೆ, ಇದು ಈ ಆಜ್ಞಾ ಚಕ್ರದ ಮುಖಾಂತರ ಬರುವುದು, ಅದು ಚಿಂತಾಮಣಿ ಗ್ರಹದ ಮುಖಾಂತರ ಬರುವುದು. ಹಾಗೆ ಈ ಕಾಶಿಯಲ್ಲಿ ವಾಸ, ವಾಸ ಅಂತೇಳಿದರೆ ವಾ ಅಂತೇಳಿದರೆ ಯಾವುದಿದೆ ಅದು, ಸಾ ಅಂತೇಳಿದರೆ ಈಗ ಇರುವಂಥದ್ದು ಅಂತೇಳಿದರೆ ಆಜ್ಞಾಚಕ್ರದಲ್ಲಿ ಯಾರು ವಾಸ ಮಾಡ್ತಾನೆ, ಯಾರು ತನ್ನ ಮನಸ್ಸನ್ನು ಜ್ಞಾನದ ಮುಖಾಂತರ ನೋಡ್ತಾನೆ. ಇನ್ನು ಲೋಕ ಅಂತ ಹೇಳಿದರೆ ನಮ್ಮ ಈ ಶರೀರದಲ್ಲಿಯೂ ಹದಿನಾಲ್ಕು ಲೋಕಗಳಿದೆ, ಹಾಗೆ ಈ ಭೂಮಿಯ ಸುತ್ತಲೂ ಹದಿನಾಲ್ಕು ಲೋಕಗಳಿದೆ, ಹಾಗೆ ಇಡೀ ಬ್ರಹ್ಮಾಂಡದಲ್ಲಿಯೂ ಇಂಥ ಹದಿನಾಲ್ಕು ಲೋಕಗಳಿದೆ ಅಂತ ಹೇಳಿದರೆ ಯಥಾ ಬ್ರಹ್ಮಾಂಡೆ ತಥಾ ಪಿಂಡಾಂಡೆ ಯಥಾ ಪಿಂಡಾಂಡೆ ತಥಾ ಅಂಡಾಂಡೆ. ಒಂದು ಜೀವಕೋಶದಲ್ಲಿ ಏನಿದೆ ಅದು ಈ ಪಿಂಡ ಶರೀರದಲ್ಲಿದೆ, ಈ ಪಿಂಡ ಶರೀರದಲ್ಲಿ ಏನಿದೆ ಅದು ಬ್ರಹ್ಮಾಂಡದಲ್ಲಿದೆ. ಇಂಥ ಮೂರು ವಿಧವಾದ ಲೋಕದಲ್ಲಿಯೂ ಪುಣ್ಯವನ್ನು ಕೊಟ್ಟು ಪಾಪವನ್ನು ಶೋಧಿಸಿ ತೆಗೆಯುವವ ವಿಭು. ವಿಭು ಅಂತ ಹೇಳಿದರೆ ಒಡೆಯ ಅಂತ. ಇಲ್ಲಿ ವಿಭು ಅಂತ ಹೇಳಿದರೆ ವಾ ಹೇಳಿದರೆ ಯಾವುದಿದೆಯೋ ಅದು ಅದು ಈಗ ನನ್ನ ಒಳಗಿನಿಂದ ಮೇಲಕ್ಕೆ ಹರಿಯುತ್ತಾ ಉಂಟು. ಹರಿಯುವಾಗ ಅದು ಜ್ಞಾನವನ್ನು ನನಗೆ ಕೊಡ್ತಾ ಉಂಟು. ಷಟ್ಚಕ್ರ ಭೇದನದಿಂದ ಜ್ಞಾನವನ್ನು ಕೊಡ್ತಾ ಉಂಟು. ಆ ಜ್ಞಾನವನ್ನು ಯಾವುದು ಕೊಡ್ತಾ ಇದೆಯೋ ಅದು ಭಾ. ಆ ಭಾ ಜ್ಞಾನ ಅದು ಈಗ ಹೂವಾಗಿದೆ. ಎಲ್ಲಿ ಹೂವು ಹೇಳಿದರೆ ಊರು, ಊರು ಅಂತೇಳಿ ಮೂಲಾಧಾರದಿಂದ ಮೇಲೆ ಹರಿಯುತ್ತಾ ಉಂಟು. ಹಾಗೆ ಮೂಲಾಧಾರದಿಂದ ಮೇಲಕ್ಕೆ ಹರಿಯುತ್ತಾ ಈ ಶರೀರವನ್ನು ಯಾರು ರಕ್ಷಿಸ್ತಾ ಇದ್ದಾನೆ, ಯಾರು ಕಾಪಾಡ್ತಾ ಇದ್ದಾನೆ ಅವ ವಿಭು. ನೀತಿ ಮಾರ್ಗ ಕೋವಿದಂ. ನೀತಿ ಅಂತ ಹೇಳಿದರೆ ಈ ಶರೀರ ಯಾವ ರೀತಿ ಕಾರ್ಯಾಚರಿಸಬೇಕು, ಹಾಗೆ ಕಾರ್ಯಾಚರಿಸುವಂಥ ಆ ಕ್ರಿಯೆಯನ್ನು ಅವ ಪ್ರತಿಯೊಂದು ಜೀವಿಯ ಜನ್ಮ ಜನ್ಮಾಂತರಗಳಿಂದ ಅವ ಮಾಡ್ತಾ ಬರ್ತಾ ಇದ್ದಾನೆ. ಅದರಲ್ಲಿ ಅವ ತುಂಬ ನೈಪುಣ್ಯತೆಯನ್ನು ಪಡೆದವ, ಅವ ಕೋವಿದಂ. ಇನ್ನದು ಹೇಗೆ ಆ ಕ್ರಿಯೆಯನ್ನು ಮಾಡ್ತಾನೆ? ನಾ ಹೇಳಿದ್ರೆ ಇಲ್ಲ ಅಂತ, ಯಾವುದಿಲ್ಲ, ಭೌತ ಶರೀರ ಅಲ್ಲ, ನ ಅಲ್ಲ, ಅದು ಲಿಂಗ ಶರೀರ.
ಅದು ಈ, ಈ ಅಂತ ಹೇಳಿದ್ರೆ ನೀ, ಅದು ಈ ಅಂತ ಹೇಳಿದ್ರೆ ಈಶ್ವರ, ಅದು ಯಾವುದು ಬೀಸ್ತಾ ಉಂಟದು. ಇತಿ, ಇತಿ ಅಂತ ಹೇಳಿದ್ರೆ ಈಗ ಯಾವುದು ಉಂಟದು. ಅದನ್ನು ಇಂದು ಅನ್ನುವಂಥ ಚಂದ್ರ, ಚಂದ್ರ ಹೇಳಿದ್ರೆ ಚಂದ್ರಮ ಮನಸೋ ಜಾತಃ, ಅದನ್ನು ಚಂದ್ರನ ಮುಖಾಂತರ ಮನಸ್ಸಿನ ಮುಖಾಂತರ ನೋಡಬೇಕು. ಮನಸ್ಸಿನ ಮೂಲಕ ಅದು ದಕ್ಷಿಣದಿಂದ ಉತ್ತರಕ್ಕೆ ಕ್ರಮಿಸುವಂಥ ಆ ಮಾರ್ಗವನ್ನು ನೋಡುತ್ತಾ ಈ ಶರೀರ ಮತ್ತೆ ಲಿಂಗ ಶರೀರವನ್ನು ಒಂದರೊಳಗೊಂದು ಬೆಸೆದಿಟ್ಟ ಹಾಗೆ ಬೆಸೆದು ಶಿವಶಕ್ತಿಯುಕ್ತಗೊಳಿಸಿದ್ದಾನೆ. ಆ ಶಿವಶಕ್ತಿಯುಕ್ತ ಹೇಗೆ ಗೊಳಿಸಿದ್ದಾನಂತೆ ಹೇಳಿದರೆ ಓಮಿನ ಮುಖಾಂತರ. ಶಿವಶಕ್ತಿಗೊಳಿಸುವಂಥ ಓಮನ್ನು ಆಜ್ಞಾಚಕ್ರದಲ್ಲಿ ಧರಿಸಿದವ ಕೋವಿದಂ. ಆ ಓಂ ಯಾವುದು ಕೇಳಿ ಅದು ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಾಗ ಬ್ರಹ್ಮಗ್ರಂಥಿ, ವಿಷ್ಣು ಗ್ರಂಥಿ, ರುದ್ರಗ್ರಂಥಿ ಮತ್ತೆ ಇನ್ನು ಅದಕ್ಕಿಂತ ಮೇಲೆ ಹರಿಯುವಾಗ ಅದು ಆಕಾರ, ಊಕಾರ, ಮಾಕಾರ ಮತ್ತೆ ಜೇಂಕಾರವಾಗಿ ಮೇಲೆ ಹರಿಯುತ್ತದೆ. ಇಷ್ಟು ಹರಿಯುವುದನ್ನು ಸಹ ಅದು ಆಜ್ಞಾಚಕ್ರದ ಮುಖಾಂತರವೇ ನೋಡಬೇಕು. ಇನ್ನು ಪುರಾತನಂ ಜಗತ್ಪತಿಂ. ಪುರಾತನ ಅಂತ ಹೇಳಿದ್ರೆ ಪುರಸ್ಯ ಈಶ ಪುರುಷ ಅಂತ, ಅಂದರೆ ಊರಿಗೆ ಗ್ರಾಮದೇವರಾಗಿ, ಹಾಗೆಯೇ ಶರೀರವೆಂಬ ಪುರವನ್ನು ಅತ ಈಗ ನಂ ನಾ ಅಂ, ಈ ಅಮ್ ಅನ್ನುವಂಥ ಅಕ್ಷರ ವಿಶುದ್ಧಿ ಚಕ್ರದ ಮೊದಲ ಅಕ್ಷರ, ಅದು ಶಕ್ತಿವಾಚಕ. ಈ ಮೊದಲ ಅಕ್ಷರ ಶಕ್ತಿವಾಚಕ ಯಾವುದಿದೆಯೋ ಅದು ಹುಟ್ಟುವುದಕ್ಕಿಂತಲೂ ಮೊದಲೇ ಇದ್ದವ, ಅಂದ್ರೆ ಅಷ್ಟು ಹಳೆಯ ವ್ಯಕ್ತಿ ಅಂತ. ಈ ಆಕಾಶ ತತ್ವದಲ್ಲಿ ಮೊದಲ ಅಕ್ಷರ ಆ, ಅದಕ್ಕಿಂತಲೂ ಮೊದಲೇ ಇದ್ದು, ಮೊದಲೇ ಇದ್ದು ಅಂತ ಹೇಳಿದರೆ ಈ ಜಗತ್ತು ಅನ್ನುವುದು ಯಾವುದು ಈಗ ಗೋಚರಿಸ್ತಾ ಉಂಟು, ಆ ಜಗತ್ತು ಅನ್ನುವಂಥ ಆ ಪ್ರಕೃತಿಗಿಂತಲೂ ಮೊದಲೇ ಇದ್ದವ. ಹಾಗೆ ಅವ ಮೊದಲೇ ಇದ್ದು ಅದರ ನಂತರ ಯಾವುದು ಸೃಷ್ಟಿ ಆಯಿತೋ ಆ ಪ್ರಕೃತಿಗೆ ಗಂಡನಾದವ. ಪತಿಂ ಅಂದರೆ ಪತನಾತ್ ತ್ರಾಯತೆ ಇತಿ ಪತ್ನಿ ಅಂತ, ಅವಳು ಪ್ರಕೃತಿಯಾಗಿ ಇವನಿಗೆ ಪತ್ನಿಯಾದ್ಲು, ಆದ್ದರಿಂದ ಇವ ಪತಿಯಾದ ಜಗತ್ಪತಿಂ. ಇದು ಆಕಾಶದಲ್ಲಿರುವಂಥ ಗುರುತ್ವಾಕರ್ಷಣಾ ಶಕ್ತಿ, ನಮ್ಮ ಸುತ್ತಲೂ ಇದ್ದು ನಮ್ಮನ್ನು ರಕ್ಷಿಸುವಂಥ ಶಕ್ತಿ ಅದು. ಕಾಶಿಕಾಪುರಾದಿನಾಥ ಕಾಲಭೈರವಂಬಜೆ. ಆಜ್ಞಾಚಕ್ರದ ಮುಖಾಂತರ ಮೆದುಳಿನಿಂದ ಬೆಳಕಾಗಿ ವಿದ್ಯುತ್ತಿನ ತರಂಗವಾಗಿ ಹರಿದು ಇಡೀ ಶರೀರವನ್ನು ವ್ಯಾಪಿಸಿ ಶರೀರದ ಪ್ರತಿಯೊಂದು ಜೀವಕೋಶಗಳಲ್ಲಿ ತನ್ನ ಬೆಳಕನ್ನು ಬೆಳಗುತ್ತಾ ಇಡೀ ಶರೀರವನ್ನು ವ್ಯಾಪಿಸಿ ಈ ಪುರವನ್ನು ಬೆಳಗುವವ ನಾ ಅತ. ಈಗ ಯಾರು ಕಾಣಿಸ್ತಾ ಇದ್ದಾನೋ ಅವನಲ್ಲ, ಇವ ಕಾಲಭೈರವ.
ಇನ್ನು ಭಜೆ ಅಂತ ಹೇಳಿದರೆ ಜ್ಞಾನದಿಂದ ಹುಟ್ಟಿದ್ದು ಅಂತ. ಬಾ ಹೇಳಿದರೆ ಜ್ಞಾನ, ಜ ಅಂತ ಹೇಳಿದರೆ ಹುಟ್ಟುವುದು. ಹೇಗೆ ಜ್ಞಾನ ಹುಟ್ಟುತ್ತದೆ ಹೇಗೆ ಅಂತ ಹೇಳಿದರೆ, ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಾಗ ಏಳು ಚಕ್ರಗಳ ಮುಖಾಂತರ ಹರಿದು ಅದು ಅರವತ್ತ ನಾಲ್ಕು ಭೈರವರನ್ನುವಂಥ ಅಕ್ಷರಗಳನ್ನು ಸುತ್ತಲೂ ವ್ಯಾಪಿಸ್ತಾ ಅದು ಹುಟ್ಟುತ್ತದೆ. ಈಗ ಆ ಜ್ಞಾನದ ಮುಖಾಂತರ ನಾನೀಗ ಅವನನ್ನು ಭಜಿಸಬೇಕು, ಅಥವಾ ಜ್ಞಾನ ನನ್ನ ಒಳಗೆ ಹುಟ್ಟಬೇಕು. ಇಂಥ ಜ್ಞಾನವನ್ನು ಎಲ್ಲರ ಒಳಗೂ ಅವ ಈ ಕ್ಷಣದಲ್ಲಿ ಸೃಷ್ಟಿಸ್ತಾ ಇದ್ದಾನೆ. ಆದರೆ ನಾವೀಗ ಅಲ್ಲಿಲ್ಲ, ನಾವೀಗ ಹೊರಗೆ ಬಂದಾಗಿದೆ. ಇದನ್ನು ಪಡೆಯಬೇಕಿದ್ರೆ ಧ್ಯಾನದ ಮುಖಾಂತರವೇ, ಸಾಧನೆಯ ಮುಖಾಂತರವೇ ಇದನ್ನು ಪಡೆಯಲಿಕ್ಕೆ ಸಾಧ್ಯ. ಹೀಗೆ ಈ ಅಷ್ಟಕವನ್ನು ಪಠಿಸುವುದರಿಂದ ಏನಾಗ್ತದೆ, ಏನು ಲಾಭ, ಇದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತೇನೆ ನಾನು. ಹೀಗೆ ಎಲ್ಲರೂ ಸಾಧಕರಾಗಿ ಜ್ಞಾನಿಗಳಾಗಿ ಎಂದು ಆಶಿಸುತ್ತಾ ಕಾಲಬೈರವ ಅಷ್ಟಕದ ಎಂಟನೆಯ ಚರಣವನ್ನು ಕೇಳಿದಂಥ ನೋಡಿದಂಥ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅನಂತ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಿದ್ದೇನೆ. ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂಥ ಲೈಕ್ ಬಟನನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.